ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದ ರಾಷ್ಟ್ರೀಯ ಯುವ ದಿನಾಚರಣೆ ಕಾರ್ಯಕ್ರಮ ಜನವರಿ 24 ಮಧ್ಯಾಹ್ನ 1 ಗಂಟೆ ಸಂದರ್ಭ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಸಾಯಿ ನಿಕೇತನ ಪದವಿ ಪೂರ್ವ ಮಹಾವಿದ್ಯಾಲಯದ ಸಭಾಭವನದಲ್ಲಿ ಕಾರ್ಯಕ್ರಮ ಜರುಗಿತು. ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಮತ್ತು ತಾಲೂಕಾ ಆಡಳಿತ ಹಾಗೂ ಸಾಯಿ ನಿಕೇತನ ಪದವಿ ಪೂರ್ವ ಮಹಾವಿದ್ಯಾಲಯದ ಸಹಯೋಗದಲ್ಲಿ ರಾಷ್ಟ್ರೀಯ ಯುವ ದಿನಾಚರಣೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಮತ್ತು ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರಾದ ಕವಿತಾ ಎಸ್ ಉಂಡೋಡಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ಕಾಲೇಜಿನ ಪ್ರಾಚಾರ್ಯರು ರೋಶಿನಿ ವರ್ನೇಕರ್, ನ್ಯಾಯವಾದಿಗಳು ಮತ್ತು ಪ್ಯಾನಲ್ ವಕೀಲರು TSLC RR Karosi, Basavajyothi PU ಕಾಲೇಜಿನ ಪ್ರಾಚಾರ್ಯ ಟಿಪಿ ಗಿರಡ್ಡಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ನ್ಯಾಯಾಧೀಶೆ ಕವಿತಾ ಉಂಡೋಡಿ, ಟಿಪಿ ಗಿರಡ್ಡಿ, ಆರ್ಆರ್ ಕರೋಸಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸ್ವಾಗತ, ನಿರೂಪಣೆ ಹಾಗೂ ವಂದನಾರ್ಪಣೆಯನ್ನು ಶಿಕ್ಷಕಿ ಎಂಎಚ್ ತಳವಾರ್ ಅವರು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ನ್ಯಾಯಾಲಯದ ಸಿಬ್ಬಂದಿಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಬರೆದಿದ್ದಾರೆ ಯಾರು? ಕುವೆಂಪು ಅವ್ರದ್ದಂತಿದೆ ವಿವೇಕಾನಂದ ಅವರು. ಅದು ಯಾರ ಹತ್ರ ಇದೆಯಾ? ಚೆನ್ನಾಗಿದೆ. ಎಲ್ಲರೂ ಅಂಥ ಬುಕ್ಗಳನ್ನ ನೀವು ಇಟ್ಕೋಬೇಕು. ಅದನ್ನು ದಿನಕ್ಕೆ ಒಂದೇ ದಿನಕ್ಕೆ ನಿಮಗೆ ಅಂದರೆ ಈಗ ನಿಮಗೆ ಏನು ಸಿಲೆಬಸ್ ಇರುತ್ತೆ, ಇದನ್ನು ಅನ್ಕೊಂಡ್ರೆ ಸಹಿತ ದಿನಕ್ಕೆ ನಾನು 10 ಪೇಜ್ ಆದರೂ, ಸಣ್ಣ ಬುಕ್ ಇದೆ, 10 ಪೇಜ್ ಆದರೂ ಓದ್ತೀನಿ ಅಂತ ಅಂದ್ಕೊಂಡ್ರೆ ಈ ಒಂದು ನಾವು ಯುವ ದಿನಾಚರಣೆ ಆಚರಿಸೋದು ಸಾರ್ಥಕ ಆಗುತ್ತೆ ಅಂತ ಅನ್ಕೋತೀನಿ. ಈ ಒಂದು 1985ರಿಂದ ಈ ಒಂದು ದಿನಾಚರಣೆ ನಾವು ಪ್ರತಿ ವರ್ಷ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಇದರ ಉದ್ದೇಶ ಎಲ್ಲ ನಿಮಗೆ ಗೊತ್ತಿರಬೇಕಲ್ಲ, ಯಾಕೆ ನಾವು ಈ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ ಅಂತ. ಯಾಕಂದರೆ ಈ ದಿನದ ಯುವಕರಿಗೆ ಅವರ ಸಾಮರ್ಥ್ಯ ಮತ್ತು ಕೊಡುಗೆಗಳನ್ನು ಗೌರವಿಸಿ ಅದರ ಬಗ್ಗೆ ಮಹತ್ವದ ಬಗ್ಗೆ ತಿಳುವಳಿಕೆ ನೀಡುವಂಥ ಒಂದು ಈ ದಿನವನ್ನು ನಾವು ಆಚರಿಸ್ತಾ ಇದ್ದೀವಿ. ಅಂಗವಾಗಿ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಯುವ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ನೀವು ಒಂದು ಗುರಿಯನ್ನು ಹೊಂದಿ ಆ ಗುರಿಯತ್ತ ಮುನ್ನುಗ್ಗಿ ಮುಂದೆ ವಿವೇಕಾನಂದರು ಯಾವ ರೀತಿ ಏನು ದೇಶವನ್ನು ಕಟ್ಟಬೇಕು ಅಂತ ಅಂದ್ಕೊಂಡಿದ್ರು, ಆ ಒಂದು ಶಕ್ತಿಗಳು ನೀವು ಆಗ್ತೀರಿ ಅಂತ ನನ್ನ ನಂಬಿಕೆ.
ಯುವ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ದಿನಾಚರಣೆ ಪ್ರತಿಯೊಂದು ದಿನಾಚರಣೆಯ ಮೂಲ ಉದ್ದೇಶ ಏನಂತಂದ್ರೆ ಸಶಕ್ತ ಹಾಗೂ ಸದೃಢ ಆಗಿರ್ತಕ್ಕಂಥ, ಆರೋಗ್ಯವಾಗಿರ್ತಕ್ಕಂಥ ಮಾನವ ಸಂಪನ್ಮೂಲಗಳನ್ನ ಹೊಂದಬೇಕು ಅಂತಕ್ಕಂಥ ಮೂಲ ಉದ್ದೇಶ. ಆ ಉದ್ದೇಶವನ್ನು ಇಟ್ಟುಕೊಂಡು ಈ ಒಂದು ಯುವ ದಿನಾಚರಣೆಯನ್ನ ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆಯು ಕೂಡ ಅವರ ಒಂದು ಎರಡು ಇದರಲ್ಲಿ ಯಾಕೆ ಅವರು ಇದರಲ್ಲಿ ಸೇರಿಸಲ್ಪಟ್ಟಾರಂತಂದ್ರೆ, ಅವರು ಕೇವಲ ಜೀವಿಸಿದ್ದು ತಮಗೆಲ್ಲ ಗೊತ್ತಿದೆ. ಎಷ್ಟು? ಕೇವಲ 39 ವರ್ಷ 5 ತಿಂಗಳು 24 ದಿನಗಳು ಮಾತ್ರ. ಅಷ್ಟರಲ್ಲೇ 1000 ವರ್ಷ ಸಾಧಿಸಲಾದಂಥ ಸಾಧನೆಗಳನ್ನು ಅವರು ಮಾಡಿದರು. ನಮ್ಮ ನಿಮ್ಮೆಲ್ಲರಿಗೆ ಆ ಪಳವಳಿಕೆಗಳನ್ನು ಬಿಟ್ಟು ಅವರ ಒಂದು ಆದರ್ಶಪ್ರಾಯ ಎಲ್ಲರಿಗೂ ಸಿಗಲಿ, ಒಳ್ಳೆಯ ಒಂದು ಸದೃಢ ಭಾರತ ನಿರ್ಮಾಣವಾಗಲಿ ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಒಂದು ಆಚರಣೆಯನ್ನು ಆಚರಣೆ ಮಾಡೋದು. ಪುಸ್ತಕಗಳನ್ನು ಓದಬೇಕು, ಅವರ ಒಂದು ತತ್ವವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾರೆ, ನಾವು ಯಾವುದೇ ಗುರಿಯನ್ನು ಕೂಡ ಮುಟ್ಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ,
ಈ ದಿನಾಚರಣೆ ಕೇವಲ ಸ್ವಾಮಿ ವಿವೇಕಾನಂದರ ಸಂದೇಶವನ್ನು ಪ್ರತಿಧ್ವನಿಸುವುದು ಆಗಲಿ ಅಥವಾ ಅವರ ಕೊಡುಗೆಗಳನ್ನು ಕೊಂಡಾಡೋದಾಗಲಿ ಸ್ಮರಿಸುವುದಾಗಲಿ ಅಷ್ಟೇ ಅಲ್ಲ, ಅದರ ಜೊತೆಗೆ ಏನಾಗ್ತಾ ಇದೆ ಅಂದರೆ ತಮ್ಮ ಯುವ ಶಕ್ತಿ ಮತ್ತು ಸಾಮರ್ಥ್ಯಗಳನ್ನು ಗುರುತಿಸುವಂಥ ಕೆಲಸ ಇಂತಹ ಕಾರ್ಯಕ್ರಮಗಳ ಮೂಲಕ ನಡೀತದೆ. ತಮ್ಮಲ್ಲಿನೂ ಯಾರಿಗೂ ಕಡಿಮೆ ಇರೋದಿಲ್ಲ. ನಿಮ್ಮಲ್ಲಿ ಸೂಕ್ತವಾದಂತಹ ಶಕ್ತಿ ಇರ್ತದೆ, ಸಾಮರ್ಥ್ಯ ಇರ್ತದೆ, ಅದನ್ನು ನಾವು ಗುರುತಿಸ್ಕೊಳ್ಬೇಕು. ಸ್ವಾಮಿ ವಿವೇಕಾನಂದರು ಹೇಗೆ ಆ ಯುವಕರ ಮೇಲೆ ಬಲವಾದ ನಂಬಿಕೆ ಇಟ್ಕೊಂಡಿದ್ರು, ಬಹಳ ವಿಶ್ವಾಸ ಇಟ್ಟಿದ್ರು. ಅವರ ವಿಶ್ವಾಸಕ್ಕೆ ನಾವು ಧಕ್ಕೆ ಬರದ ರೀತಿಯಲ್ಲಿ ನಮ್ಮ ಜೀವನವನ್ನು ರೂಪಿಸಿಕೊಳ್ಬೇಕು ಅನ್ನುವಂಥ ಸಂದೇಶ ಕೊಡುವ ಉದ್ದೇಶದಿಂದ ಇಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಮೂಲಕ ತಾವು ತಿಳ್ಕೋಬೇಕಾದದ್ದು ಏನು ಅಂದರೆ ಯುವ ಸಬಲೀಕರಣ, ಆಮೇಲೆ ಶಿಕ್ಷಣದ ಮಹತ್ವ. ಶಿಕ್ಷಣ ಈ ಹೆಂಗಿರ್ತದೆ ಅಂದರೆ ನಮ್ಮ ಈ ಕಟ್ಟಡಕ್ಕೆ ಕಾರ್ನರ್ ಸ್ಟೋನ್ ಅಂತ ಇರ್ತಾವೆ, ಕಾರ್ನರ್ ಸ್ಟೋನ್ ಮೂಲೆಗಲ್ಲು ಅಂತ ಇರ್ತಾವೆ. ಆ ಮೂಲೆಗಲ್ಲು ಒಂದು ತೆಗೆದ್ರೆ ಇಡೀ ಬಿಲ್ಡಿಂಗನ್ನ ಉರುಳಿ ಹೋಗಿಬಿಡ್ತದೆ. ಹಂಗೆ ನಮ್ಮ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಏನು ಕಾರ್ನರ್ ಸ್ಟೋನ್ ಅಂದರೆ ಶಿಕ್ಷಣ. ನಾವು ಇವತ್ತಿನ ದಿವಸ ಶಿಕ್ಷಣ ಪಡ್ಕೊಳ್ಳಿಲ್ಲ ಅಂದರೆ ಮುಂದೊಂದು ದಿವಸ ಪಶ್ಚಾತ್ತಾಪ ಪಡುವಂಥ ಸಂದರ್ಭ ಬರ್ತದೆ. ಅದಕ್ಕೆ ಈ ಅವಕಾಶವನ್ನು ತಾವು ಕಳ್ಕೋಬಾರ್ದು. ಯಾಕಂದರೆ ಶಿಕ್ಷಣ ಪಡ್ಕೊಳ್ಳೋದ್ರಿಂದ ನಿಮ್ಮ ವೈಯಕ್ತಿಕ ಜೀವನ ಒಳ್ಳೆಯದಾಗ್ತದೆ, ಅದರ ಜೊತೆಗೆ ಸಮಾಜಕ್ಕೆ ತಮ್ಮಿಂದ ಕೂಡ ಒಳ್ಳೆಯದಾಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ತಾವು ಈ ವಿದ್ಯಾರ್ಥಿ ಜೀವನವನ್ನು ಸದುಪಯೋಗ ಪಡಿಸ್ಕೋಬೇಕು ಅನ್ನುವಂಥದ್ದು.
But as ma'am said, sound mind in sound body. So I always tell in your class, try to train your brain to support you, not to go against you. So everything is in your hand. So here all these have come, ಇವರೆಲ್ಲರೂ ಬಂದು ನಿಮಗೆ purposely, and I should specially thank Kavita ma'am. Every time she comes and gives something good knowledge to students. Every time commerce students, but this time, and whatever they discussed, it's very useful.
See, you can skip food and you can have, but these all important things, if you skip, it will be a loss. ಅವ್ರು ಹೇಳ್ದಾಗೆ ನೀವು ಎಷ್ಟೋ ಮಾಡಿ ಅದಕ್ಕೆ fruitful, if it is not fruitful, ಅದಕ್ಕೆ ಉಪಯೋಗ ಆಗ್ಲಿಕ್ಕೆ it's not use. ಈಗ as they said, I do observe you students, some students are there, they work day and night, ಪ್ರತಿದಿನ ವರ್ಕ್ ಮಾಡ್ತಾರೆ, ಬಟ್ ಫೈನಲಿ they quit.